ಪದೇ ಪದೇ ರೈತ ವಿರೋಧಿ ಅನ್ನುವಂತ ನಿಲುವನ್ನ ಪ್ರತಿ ಸರಿ ಅದು ವ್ಯಕ್ತಪಡಿಸ್ತಾನೆ ಇದೆ. ಇವತ್ತೇನು ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ಸಂಘಟನೆಯವರು, ರೈತಪರ ಸಂಘಟನೆಯವರು, ಕನ್ನಡ ಪರ ಸಂಘಟನೆಯವರು, ಹಿಂದೂ ಜಾಗರಣ ವೇದಿಕೆಯವರು ಮಾಡ್ತಾ ಇರ್ತಕ್ಕಂಥ ಈ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಎಲ್ಲ ಪಕ್ಷದವರು ಕೂಡ ಒಕ್ಕೊರಲವಾಗಿ ಬೆಂಬಲವನ್ನ ನೀಡಿದ್ದೇವೆ. ಎಲ್ಲ ಸಂಘ ಸಂಸ್ಥೆಗಳು ಈ ಕ್ಷೇತ್ರದ ಶಾಸಕ ಕಾಣೆಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಹಿಂದೆ ಮಹದೇವಪುರದಲ್ಲಿ ಚಿಕ್ಕಮ್ಮದೇವಿ ದೇವಸ್ಥಾನವನ್ನ ವಕ್ಫಾಸ್ತಿ ಅಂತ ಮಾಡ್ಕೊಂಡಿದ್ರು, ಸರ್ಕಾರಿ ಶಾಲೆಯನ್ನ ವಕ್ಫಾಸ್ತಿ ಅಂತ ಮಾಡ್ಕೊಂಡಿದ್ರು. ನಮ್ಮದೇ ಕ್ಷೇತ್ರದ ಕೊತ್ತತ್ತಿಯಲ್ಲಿ ಒಬ್ಬ ರೈತನ ಜಮೀನನ್ನ ವಕ್ಫಾಸ್ತಿ ಅಂತ ಮಾಡ್ಕೊಂಡಿದ್ರು. ಇಷ್ಟು ಒಂದ್ ಮೂವತ್ ನಲ್ವತ್ತು ಆರ್ ಟಿ ಸಿಗಳಲ್ಲಿ ವಕ್ಫಾಸ್ತಿ ಅಂತ ನಮೂದಾಗಿದ್ರು ಕೂಡ, ಇಷ್ಟೆಲ್ಲ ತಾಲೂಕಿನಲ್ಲಿ ಸರಣಿ ಹೋರಾಟಗಳಾಗ್ತಿದ್ರು ಕೂಡ, ಈ ಹಿಂದೆ ನಾವೆಲ್ಲ ಹೋರಾಟ ಮಾಡಿ ರೈತರಿಗೆ ಮತ್ತೆ ದೇವಸ್ಥಾನಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಎಲ್ಲ ಸಂಘಟನೆಯ ಪ್ರಮುಖರೊಂದಿಗೆ ನಾವೆಲ್ಲ ಮಾಡಿದ್ವಿ. ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಜಿಲ್ಲಾಡಳಿತ, ಜಿಲ್ಲಾ ಸಚಿವರು ಮತ್ತೆ ಶಾಸಕರು ಯಾವುದೇ ತರ ಸ್ಪಂದನೆ ಮಾಡದೇ ಇರೋ ರೀತಿ ನೋಡಿದ್ರೆ ಅವರು ಒಂದು ಕೋಮಿನ ಓಲೈಕೆ ಮಾಡ್ಕೊಳ್ಳಿಕ್ಕೆ ನಿಂತಿದ್ದಾರೆ. congress ಪದೇ ಪದೇ ರೈತರ, ದೀನದಲಿತರ ಏನ್ ಅಂಬೇಡ್ಕರ್ ಅವರ ಆಶಯದಂತೆ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ವಿರೋಧವಾಗಿ ಅಸಂವಿಧಾನಿಕವಾಗಿ ಒಂದು ವಕ್ಫ್ ಮಂಡಳಿ ರಚನೆ ಆಗಿದೆ. ಅದನ್ನು ಕೂಡ ಅಂದ್ರೆ congress ಪದೇ ಪದೇ ಅಂಬೇಡ್ಕರ್ ಅವ್ರಿಗೂ ಅವಮಾನ ಮಾಡೋ ರೀತಿನಲ್ಲಿ ಈ ಹಿಂದೆ ಇದೇ congress ಅವರು ಎಷ್ಟೋ ಅಂಬೇಡ್ಕರ್ ಅವ್ರನ್ನ ಅಮಾನವೀಯಾಗಿ ನಡೆಸ್ಕೊಂಡಿದ್ರು. ಅವ್ರು ಬರ್ದ ಬರ್ದಿರ್ತಕ್ಕಂಥ ಸಂವಿಧಾನಕ್ಕೂ ಕೂಡ ಅಗೌರವ ತೋರುವಂತ ರೀತಿನಲ್ಲಿ ಒಂದು ಸಮುದಾಯವನ್ನ ಓಲೈಕೆ ಮಾಡ್ಕೊಳ್ಳಿಕ್ಕೆ ಭ್ರಷ್ಟ congress ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, ಇಲ್ಲ ಸ್ಥಳೀಯ ಶಾಸಕರು ಮತ್ತು ಸಚಿವರುಗಳೆಲ್ಲರೂ ಸೇರಿ ಒಂದು ಈ ರೈತ ವಿರೋಧಿಯಾಗಿ ರೈತರ ಆಸ್ತಿಗಳನ್ನ, ಸಾರ್ವಜನಿಕರ ಆಸ್ತಿಗಳನ್ನ, ಸರ್ಕಾರಿ ಶಾಲೆಗಳನ್ನ, ಗ್ರಂಥಾಲಯಗಳನ್ನ, ದೇವಸ್ಥಾನಗಳನ್ನ ವಕ್ಫ್ ಆಸ್ತಿ ಅಂತ ನಮೂದು ಮಾಡ್ಕೊಳ್ಳೋದ್ರ ಮುಖಾಂತರ ಒಂಥರ ಅಂಬೇಡ್ಕರ್ ಆಶಯದ ವಿರುದ್ಧವಾಗಿ ಮತ್ತೆ ರೈತರ ವಿರುದ್ಧವಾಗಿ, ಧಾರ್ಮಿಕ ಈ ಹಿಂದೂ ಧರ್ಮದ ವಿರೋಧವಾಗಿ congress ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಒಂದು ನಡವಳಿಕೆಯನ್ನ ನಡೆಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ದಯವಿಟ್ಟು ಯಾರು ಹೋಗ್ಬಾರ್ದು, ದಯಮಾಡಿ ಪ್ಲೀಸ್. ಸ್ವಲ್ಪ ಯಾಕೆಂದ್ರೆ.
ತುಂಬಾ ಸಮಸ್ಯೆ ಆಗಿದೆ ಈ ಕ್ಷೇತ್ರದ ಸಾರ್ವಜನಿಕರ ಸ್ವತ್ತು ತುಂಬಾ ಸಮಸ್ಯೆ ಆಗಿರೋದ್ರಿಂದ ಈ ಕ್ಷೇತ್ರ ಶಾಸಕರು ಖುದ್ದು ಈ ಸ್ಥಳಕ್ಕೆ ಭೇಟಿ ನೀಡಲಿಲ್ಲ ಅಂದ್ರೆ ಈಗ ಆಲ್ರೆಡಿ ಸಾಂಕೇತಿಕವಾಗಿ ಇವತ್ತಿನ ಒಬ್ಬ ನಾನು ಉಪವಾಸ ಇದ್ದೀನಿ. ಈ ಉಪವಾಸ ಸಂಜೆಯಿಂದ ಇತರೆ ಎಲ್ಲಾ ಸಮಾಜದ ಪ್ರಮುಖರು ಹಾಗೂ ಸಂಘಟನೆ ಪ್ರಮುಖರೊಂದಿಗೆ ಉಪವಾಸ ಸತ್ಯಾಗ್ರಹ ಮುಂದುವರಿತಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗಾಗಲೇ ರೈತರ ಆರ್ ಟಿ ಸಿಗಳಲ್ಲಿ ಒಕ್ಕೆ ಅಂತ ಋಣ ಕಾಲಮ ಕೊಡಿಸಿದ್ರೆ ಈಗಾಗಲೇ ನೋಡುವುದು ರೈತರು ತುಂಬಾ ದುಸ್ಥಿತಿಲಿದ್ದಾರೆ. ಮಳೆ, ಪರಿಸರ ವಿಕೋಪ ಈ ತರ ಆದಾಗ ನಮ್ಗೆಲ್ಲ ಮನೇಲಿ ಸಾಲ ಸೋಲ ಮಾಡ್ಬೇಕಾಗುತ್ತೆ, ಬ್ಯಾಂಕಲ್ಲಿ ಸಾಲ ತಗೋಬೇಕಾಗುತ್ತೆ, ಯಾವ್ದೋ ಅಡ ಇಡಬೇಕಾಗುತ್ತೆ. ಆ ಸಮಯದಲ್ಲಿ ಈ ಒಕ್ಕ ಋಣ ಕಾಲಮಲ್ಲಿ ಇದ್ರೆ ನಮ್ಗೆ ಯಾರು ಕೂಡ ಅಡ ಇಟ್ಕೊಳ್ಳೋಕೆ ನಮ್ಮ ದಾಖಲಾತಿಗಳು ಈಸ್ಕೊಳ್ಳಲ್ಲ. ಆದ್ರಿಂದ ಇದನ್ನ ಕೂಡಲೇ ನಿಷೇಧ ಮಾಡಬೇಕು. ಈ ರೀತಿ ಯಾವುದೇ ರೀತಿಯ ತೊಂದರೆ ಆಗದಂಗೆ ನೋಡ್ಕೋಬೇಕು. ಹಾಗೂ ಈಗೇನು ಭಾರತ ಸರ್ಕಾರದಲ್ಲಿ ವಕ್ಫ್ ಕಾಯ್ದೆ ಇದೆ, ಈ ವಕ್ಫ್ ಕಾಯ್ದೆ ಸಂಪೂರ್ಣ ನಿಷೇಧ ಆಗ್ಬೇಕು ಅಂತ ಕೇಳ್ಕೊತೀವಿ. ಏನು ಈ ಭೂ ಸುಧಾರಣೆ ಜಾರಿಯಾದಾಗ ಏನೇನ್ ಕಾನೂನುಗಳು ಬಂತು, ಆ ಕಾನೂನು ವ್ಯಾಪ್ತಿಯಾಗಿ ಎಲ್ಲರೂ ಕೂಡ ರೈತರ ಆರ್ ಟಿ ಸಿ ಹಾಗೂ ಸರ್ಕಾರಿ ಹಾಗೂ ಎಲ್ಲ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿರೋದು ಅದನ್ನ ತಿದ್ದುಪಡಿ ವೈಲೇಷನ್ ಮಾಡದಂತೆ ವಕ್ಫ್ ಬೋರ್ಡ್ಗೆ ಒಂದು ನಿರ್ದಿಷ್ಟ ಒಂದು ಆ ಗಡುವನ್ನು ಕೊಡಬೇಕು ಅಂತ ಈ ಮೂಲಕ ನಾವು ತಿಳಿಯ.